ಹಾಯ್ ವೀಕ್ಷಕರೇ, welcome back to my channel Vimarsh Loka. ನಾನು ತೇಜು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ಆಫ್ಟರ್ನೂನ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಕರ್ಕೊಂಬರೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ಆಲ್ಮೋಸ್ಟ್ ಅವನಿಗೆ 12:30ಗೆ ಸ್ಕೂಲ್ ಬಿಡೋದು. ಸೊ ಕರ್ಕೊಂಬರೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ಇವತ್ತು ನೋಡೋಕ್ಕೆ ಹೋದರೆ ಇವತ್ತಿಂದ ಇನ್ನು 3 ಡೇಸ್ವರೆಗೂ ನಮ್ಮ ಬೈಕ್ ಇಲ್ಲ, ಸಾರಿ, ಬೈಕ್ ಇದೆ, ಬಟ್ ಕೆಳಗಡೆ ಏನೋ ವೈಫೈ ಕನೆಕ್ಷನ್ಗೋಸ್ಕರ ಡಿಗ್ ಮಾಡಿದ್ದಾರೆ. ಗೇಟ್ ಹತ್ರನೇ ಡಿಗ್ ಮಾಡಿಬಿಟ್ಟಿದ್ದಾರೆ. ನಿನ್ನೆ ಡಿಗ್ ಮಾಡೋಕ್ಕಿಂತ ಮುಂಚೆ ನನ್ನ ಬೈಕ್ ತೊಗೊಳಕ್ಕಾಗಿರಲಿಲ್ಲ ಹೊರಗಡೆ. ಸೊ ಅವನಿಗೆ ಇವತ್ತಿಂದ ನೆಕ್ಸ್ಟ್ 2 ಡೇಸ್ವರೆಗೂ ನಡ್ಕೊಂಡೋಗಿ ನಡ್ಕೊಂಬಂದು ಕರ್ಕೊಂಡ್ ಬರಬೇಕು, ಸ್ಕೂಲಿಗೆ ಬಿಟ್ಟು ಬರಬೇಕು. ಸೊ ನೋಡಿ, ಫೈನಲಿ ರೆಡಿ ಆಯಿತು. ನಾವಿರೋ ಥರ್ಡ್ ಫ್ಲೋರ್ ಇರೋದ್ರಿಂದ ತುಂಬಾ ಸುಸ್ತಾಗುತ್ತೆ. ಅಲ್ಲಿಂದ ನಡ್ಕೊಂಡೋಗಿ ಬಂದು ಅಗೇನ್ ಥರ್ಡ್ ಫ್ಲೋರ್ವರೆಗೂ ಹತ್ತಿ ಇಳಿಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ನೋಡಿ, ನನ್ನ ಬೈಕ್ ಒಬ್ಬನೇ ನಿಂತುಬಿಟ್ಟಿದ್ದಾನೆ. ಗೇಟ್ ಹತ್ರನೇ, ಗೇಟ್ ಹಿಂಗೆ ತೆಗಿಯಂಗೂ ಇಲ್ಲ, ಅಲ್ಲೇ ಡಿಗ್ ಮಾಡಿದ್ದಾರೆ. ಸೊ ಇದು ಆಲ್ಮೋಸ್ಟ್ ಇನ್ನು 3 ಡೇಸ್ವರೆಗೂ, 3 ಟು 4 ಡೇಸ್ವರೆಗೂ ನಡೆಯತ್ತಂತೆ ಇದು ಕೆಲಸ. ಸೊ ಆಮೇಲೆ ಫೈನಲಿ ನಾನು ಸ್ಕೂಲ್ ಹತ್ರ ರೀಚ್ ಆದೆ. ನನ್ನ ಮಗ ಅಂತೂ ಫುಲ್ ಹ್ಯಾಪಿ, ಮಮ್ಮಿ ಮಮ್ಮಿ ಅಂತ ಇವತ್ತು ಫುಲ್ ಹ್ಯಾಪಿಯಿಂದ ಕೆಳಗಡೆ ಇಳ್ಕೊಂಡು ಬಂದ. ಫುಲ್ ಡ್ಯಾನ್ಸ್ ಹೇಳ್ಕೊಟ್ರಂತೆ. ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾನೆ ಮೇಡಮ್. ಮತ್ತು ಅವ್ರ ಮ್ಯಾಮ್ ಹತ್ರ ಬೇರೆ ಸ್ಟೂಡೆಂಟ್ಸ್ ಬರೋಕ್ಕೆ ಬಿಡಲ್ವಂತೆ, ಇವನೇ ಇರಬೇಕು ಅಂತ ಹಠ ಮಾಡ್ತಾನೆ ಅಂತ ಹೇಳ್ತಾಯಿದ್ರು ಕಂಪ್ಲೇಂಟ್. ಅವನು ಹೆಂಗೋ ಹೆಲ್ಪ್ ಮಾಡ್ದ. ಬೆಳಗ್ಗೆನೂ ಮಧ್ಯಾಹ್ನನೂ ಅವನೇ ಪಾಪ ಎಷ್ಟೋ ದೂರ ನಡ್ಕೊಂಡು ಬಂದ, which help me to walk. ಸುಸ್ತು ಮಾಡಿಲ್ಲ ಪಾಪ, ನಡ್ಕೊಂಡು ಬಂದ ನನ್ನ ಮಗ. ಈ ವಿಡಿಯೋ ಏನಾದರೂ ಲೈಕ್ ಆಗಿದೆ, please do like and share and subscribe.